ಕತ್ತಿ ನೇರವಾಗಿ ತೋಳದ ಮೇಲೆ ಹೋಗಿಬಿತ್ತು. ಸಡನ್ ಆಗಿ ಒಂದು ಹುಡುಗಿ ಅಳೋ ಸದ್ದು ಶೌರ್ಯನನ್ನ ಬೆಚ್ಚಿ ಬೀಳಿಸ್ತು. ಆ ದಟ್ಟ ಕಾಡಿನಲ್ಲಿ ವಾಸಿಸುತ್ತಿದ್ದ ಕಾಡು ಪ್ರಾಣಿಗಳೆಲ್ಲ ಆ ಸದ್ದನ್ನ ಕೇಳಿ ದಿಕ್ಕಾಪಾಲಾಗಿ ಓಡೋಕೆ ಶುರು ಮಾಡಿದ್ವು. ಅದೇ ಸಮಯಕ್ಕೆ ಅಲ್ಲಿ ಯಾರು ಊಹಿಸದ ಒಂದು ವಿಚಿತ್ರ ಮರ್ಮ ನಡೆಯಿತು. ಅದನ್ನ ನೋಡಿ ಶೌರ್ಯನಿಗೆ ಆಶ್ಚರ್ಯದಲ್ಲಿ ತಲೆ ಸುತ್ತು ಬಂದುಬಿಡ್ತು. ಆ ಭಯಾನಕ ತೋಳ ಸಡನ್ ಆಗಿ ಅಪ್ಸರೆಯಂತ ಹುಡುಗಿಯ ರೂಪವನ್ನ ತಾಳಿತು. ಅವಳೇ ಮುಗ್ಧ, ಟೈಟನ್ ಗ್ರಹದ ಸುರಸುಂದ್ರಿ ಹಾಗೂ ಅತ್ಯಂತ ಶಕ್ತಿಶಾಲಿ. ಶೌರ್ಯ ಟೈಟನ್ ಗ್ರಹಕ್ಕೆ ಬಂದ ಫಸ್ಟ್ ಡೇನೆ ಎಲ್ಲರನ್ನ ನಡುಗಿಸೋ ಮುಗ್ಧಳನ್ನ ಅಟ್ಯಾಕ್ ಮಾಡಿದ್ದ
ಹೇಯ್, ನನ್ ಮೇಲೆ ಅಟ್ಯಾಕ್ ಮಾಡೋಷ್ಟು ಧೈರ್ಯನಾ ನಿನ್ಗೆ? ನಿನ್ನ ಜೀವಂತವಾಗಿ ಬಿಡಲ್ಲ ಕಣೋ.
ಅಯ್ಯೋ ಸಾರಿ, ನೀನು ತೋಳ ಅಂತ ತಿಳ್ಕೊಂಡು ಅಟ್ಯಾಕ್ ಮಾಡ್ದೆ.
ನೀನು ಬೇಕೆಂದೇ ಮಾಡಿದ್ಯಾ, ನಾನ್ ನಿನ್ನ ಸುಮ್ನೆ ಬಿಡಲ್ಲ.
ಅಂತ ಹೇಳಿ ಒಂದು ವಿಸಲ್ ಹಾಕಿದಾಗ ಅಲ್ಲೊಂದು ಕುದುರೆ ಬಂದ್ ನಿಲ್ತು. ಮುಗ್ಧ ಆ ಕುದುರೆಯನ್ನೇರಿ ಗಾಳಿಗಿಂತ ಸ್ಪೀಡ್ ಅಲ್ಲಿ ಅಲ್ಲಿಂದ ಮಾಯವಾದ್ಲು. ಶೌರ್ಯ ಒಂದು ನಿಗೂಢ ಕಾರಣಕ್ಕೆ ಟೈಟನ್ ಗ್ರಹಕ್ಕೆ ಬಂದಿದ್ದ. ಟೈಟನ್ ಗ್ರಹದಲ್ಲಿ ರಾಕ್ಷಸ ಮೃಗಗಳನ್ನ ಬೇಟೆಯಾಡಿ ವಿಶೇಷ ಆಯುಧ ಹಾಗೂ ಶಕ್ತಿಗಳನ್ನ ಪಡೆಯೋಕಾಗುತ್ತೆ. ಮುಗ್ಧಳಿಗೆ ತೋಳದ ರೂಪಕ್ಕೆ ಬದಲಾಗುವ ಶಕ್ತಿ ದೊರಕಿತ್ತು. ಗ್ರ್ಯಾಂಡ್ ಮಾಸ್ಟರ್ಗೆ ಸಾವಿರ ಆನೆಗಳನ್ನ ಹೊಡೆದುರುಳಿಸೋ ಶಕ್ತಿ ಇದೆ. ಇನ್ ಕೆಲವರು ಗಾಳಿಯನ್ನ ನಿಯಂತ್ರಿಸೋಕೆ ಕುದುರೆಯ ರೂಪವನ್ನ ತಾಳೋ ಶಕ್ತಿ ಪಡ್ಕೊಂಡಿದ್ರು. ಶೌರ್ಯನಿಗೆ ಆ ಶಕ್ತಿ ಸಿಗ್ಬೇಕಾದ್ರೆ ಅವನು ಪ್ರಾಣಿಗಳನ್ನ ಬೇಟೆಯಾಡಿ ಪಾಯಿಂಟ್ಸ್ ಗಳನ್ನ ಪಡ್ಕೋಬೇಕು. ಶೌರ್ಯ ದೃಢ ಮನ್ಸು ಮಾಡಿ ಮತ್ತೊಮ್ಮೆ ಬೇಟೆಯಾಡೋಕಂತ ಕಾಡಿನೊಳಗೆ ಹೋದ. ಅದೇ ಸಮಯಕ್ಕೆ ಅವನ ಮುಂದೆ ಒಂದು ಗೋಲ್ಡನ್ ಆಮೆ ಬಂದು ನಿಲ್ತು. ಅದನ್ನ ಶೌರ್ಯ ಮರಿಯಲ್ಲಿ ನಿಂತು ಅಟ್ಯಾಕ್ ಮಾಡಿದಾಗ ಕಾಡಿನಲ್ಲಿ ನಿಶಬ್ದ ಉಂಟಾಯ್ತು. ಬಿರುಗಾಳಿ ಬೀಸೋಕೆ ಶುರುವಾಯ್ತು. ಶೌರ್ಯ ಆ ಸಮಯದಲ್ಲಿ ಏನ್ ಮಾಡೋದು ಅಂತ ತಿಳಿಯದೆ ಗೊಂದಲದಲ್ಲಿದ್ದಾಗ ಸತ್ತೋಗಿರೋ ಆಮೆಯ ಬಾಡಿಯಿಂದ ಒಂದು ಬ್ಲಾಕ್ ಕ್ರಿಸ್ಟಲ್ ಹೊರಗೆ ಬಂತು. ಅದನ್ನ ಕಂಡು ಆಶ್ಚರ್ಯದಿಂದ ಶೌರ್ಯ ಬ್ಲಾಕ್ ಕ್ರಿಸ್ಟಲ್ ನ ತೊಟ್ಟಾಗ ಅವನ ಬಾಡಿ ಫುಲ್ ಗೋಲ್ಡನ್ ಪೇಂಟ್ ಕೊಟ್ಟ ಹಾಗೆ ಗೋಲ್ಡನ್ ಕವಚ ಕವರ್ ಆಯ್ತು. ಅದು ಅಲ್ಲದೆ ಅವನಿಗೊಂದು ಗೋಲ್ಡನ್ ಏಟಿ ಕೂಡ ಸಿಕ್ತು. ಆ ಗೋಲ್ಡನ್ ಕವಚದಲ್ಲಿ ಅವನು ನೋಡೋಕೆ ರಾಜನಂತಿದ್ದ. ಹಲವಾರು ವರ್ಷಗಳಿಂದ ಟೈಟನ್ ಗ್ರಹದಲ್ಲಿ ಅಡಗಿದ್ದ ಬ್ಲಾಕ್ ಕ್ರಿಸ್ಟಲ್ ಈಗ ಶೌರ್ಯನಿಗೆ ಸಿಕ್ಕಿತ್ತು. ಇದರ ಸಹಾಯದಿಂದ ಶೌರ್ಯ ಹಲವಾರು ರಾಕ್ಷಸ ಮೃಗಗಳನ್ನ ಈಸಿಯಾಗಿ ಬೇಟೆಯಾಡುವುದಿತ್ತು. ಆದ್ರೆ ಅವನ ಮನ್ಸಲ್ಲಿ ಒಂದು ಸಂಶಯ ಹುಟ್ಟಿತು
ಈ ಬ್ಲ್ಯಾಕ್ ಕ್ರಿಸ್ಟಲ್ ನಂಗ್ ಸಿಕ್ಕಿದೆ ಅಂತ ಹೊರಗಡೆ ಗೊತ್ತಾದ್ರೆ ಇದನ್ನ ಕಿತ್ಕೊಳ್ಳೋಕೆ ನೋಡ್ತಾರೆ. ಆದ್ರಿಂದ ಇದನ್ನ ಯಾರಿಗೂ ಹೇಳ್ಬಾರ್ದು.
ಅಂತ ತೀರ್ಮಾನಿಸಿ ಬ್ಲಾಕ್ ಕ್ರಿಸ್ಟಲ್ ನ ಅಡಗಿಸಿ ಮತ್ತೊಮ್ಮೆ ಟೈಟನ್ ಸಿಟಿ ಒಳಗೆ ಹೋದ. ಅವನು ಸಿಟಿ ಒಳಗೆ ಹೋಗ್ತಿದ್ದಂಗೆ ಅಲ್ಲಿ ಜನರೆಲ್ಲ ಭಯದಲ್ಲಿ ಅತ್ತಿಂದಿತ್ತ ಓಡೋದನ್ನ ಗಮನಿಸಿದ ಶೌರ್ಯ ವಿಚಾರಿಸಿದಾಗ ಒಂದು ರಾಕ್ಷಸ ಡ್ರ್ಯಾಗನ್ ಟೈಟನ್ ಸಿಟಿಯನ್ನ ಅಟ್ಯಾಕ್ ಮಾಡೋಕೆ ಬರ್ತಿದೆ ಅಂತ ಹೇಳಿದ್ರು. ಶೌರ್ಯ ಅಲ್ಲಿಗೆ ಓಡ್ಕೊಂಡು ಹೋದ. ಬೆಂಕಿಯನ್ನ ಉಗುಳು ಭಯಾನಕ ಡ್ರ್ಯಾಗನ್ ಆಕಾಶದಲ್ಲಿ ಹಾರುತ್ತಿದ್ದಾಗ ಟೈಟನ್ ಸಿಟಿಯ ವೀರರು ಅದರ ವಿರುದ್ಧ ಹೋರಾಡ್ತಿದ್ರು
ಡೆವಿಲ್ ಸೋಲ್ ಇರೋರ್ ಮಾತ್ರ ಮುಂದೆ ಹೋಗಿ, ಇಲ್ಲ ಎಲ್ರು ಸತ್ತೋಗ್ತೀರಾ.
ಆ ಡ್ರ್ಯಾಗನ್ ಈ ಕಡೆಗೇನೆ ಬೆಂಕಿ ಉಗುಳ್ತಾ ಬರ್ತಾ ಇದೆ. ಎಲ್ರೂ ಜಾಗ್ರತೆಯಿಂದಿರಿ.
ಅಂತ ವೀರರು ಎಚ್ಚರ ಹೇಳ್ತಿದ್ರೆ ಶೌರ್ಯ ಒಂದು ಕಡೆ ಅಡಗಿ ಕೂತು ತನ್ನ ಗೋಲ್ಡನ್ ಈಟಿಯನ್ನ ಹೊರಗೆ ತೆಗೆದ. ಅದಕ್ಕೆ ಒಂದು ಭಯಾನಕ ವಿಷವನ್ನ ಹಚ್ಚಿ ಗುರಿ ಇಟ್ಟು ಡ್ರ್ಯಾಗನ್ ಕಡೆ ಅಟ್ಯಾಕ್ ಮಾಡ್ದ.
ಈಟಿ ನೇರವಾಗಿ ಹೋಗಿ ಡ್ರ್ಯಾಗನ್ ಬಾಡಿಗೆ ತಾಗಿ ಅದು ಧರೆಗುರುಳಿತು. ಎಲ್ರೂ ಒಂದು ನಿಮಿಷ ಶಾಕ್ ನಿಂದ ಬೆಚ್ಚಿ ಬಿದ್ರು. ಡ್ರ್ಯಾಗನ್ಗೆ ಅಟ್ಯಾಕ್ ಮಾಡಿದ ವೀರ ಯಾರು ಅಂತ ಹುಡುಕಾಡಿದ್ರು. ಆಗ ಮುಗ್ಧಳ ಕಣ್ಣು ದೂರದಲ್ಲಿ ಅಡಗಿದ್ದ ಶೌರ್ಯನ ಮೇಲೆ ಬಿತ್ತು. ಇಷ್ಟು ದಿನ ಹೇಡಿಯಂತಿದ್ದ ಶೌರ್ಯ ಇಂದು ಯಾರಿಂದಲೂ ಅಳಿಸಲಾಗದ ಡ್ರ್ಯಾಗನ್ನ ಹೇಕೊಂದ ಅಂತ ಮುಗ್ಧ ಆಶ್ಚರ್ಯದಿಂದ ನೋಡಿ ನಿಂತ್ಲು. ಉಳಿದ ವೀರರಿಗೂ ಡ್ರ್ಯಾಗನ್ ಅನ್ನ ಕೊಂದಿರೋದು ಶೌರ್ಯ ಅಂತ ತಿಳಿತು. ಅವರೆಲ್ಲ ಅವನ ಕಡೆ ಬರ್ತಿದ್ರೆ ಶೌರ್ಯ ಸಾವಿರ ಅಡಿ ಎತ್ತರದಲ್ಲಿದ್ದ ಆ ಬೆಟ್ಟದ ತುದಿಯಿಂದ ಎಡವಿ ಕೆಳಗೆ ಬಿದ್ಬಿಟ್ಟ. ಅದನ್ನು ನೋಡಿ ಮುಗ್ಧ ಬೆಚ್ಚಿ ಬಿದ್ಲು. ಶೌರ್ಯ ಬಿದ್ದ ಜಾಗದ ಕಡೆ ಓಡ್ಕೊಂಡು ಹೋದ ಮುಗ್ಧಳಿಗೆ ಒಂದು ದೊಡ್ಡ ಶಾಕ್ ಆದಿತ್ತು. ಶೌರ್ಯ ಬಿದ್ದ ಜಾಗದಲ್ಲಿ ಚಿನ್ನದ ರಕ್ಷಾ ಕವಚವನ್ನು ಧರಿಸಿದ ಒಬ್ಬ ವ್ಯಕ್ತಿ ನಿಂತಿದ್ದ. ಟೈಟನ್ ಗ್ರಹದಲ್ಲಿ ಇಂಥ ವೀರನನ್ನ ಮುಗ್ಧ ಅಂದಿನ ತನಕ ನೋಡಿರ್ಲಿಲ್ಲ. ತಕ್ಷಣ ಅವಳು ಅವನನ್ನ ಹಿಡಿಯೋಕೆ ಆರ್ಡರ್ ಮಾಡಿದ್ಲು. ಶೌರ್ಯನಿಗೆ ಅಷ್ಟು ಎತ್ತರದಿಂದ ತಾನು ಬಚಾವ್ ಆಗಿರೋದನ್ನ ನಂಬೋಕೆ ಆಗ್ತಿರ್ಲಿಲ್ಲ. ಸೈನಿಕರು ಬರೋ ಮೊದಲೇ ಶೌರ್ಯ ತನ್ನ ಗೋಲ್ಡನ್ ಕವಚದಿಂದ ಹೊರಬಂದು ನಾರ್ಮಲ್ ಆದ. ಸೈನಿಕರು ಬಂದು ನೋಡಿದಾಗ ಶೌರ್ಯ ಮೂರ್ಛೆ ತಪ್ಪಿ ಬಿದ್ದಿದ್ದ. ಶೌರ್ಯನಿಗೆ ಎಚ್ಚರವಾದಾಗ ಅವನ ಕಿವಿಯಲ್ಲಿ ಭಯಾನಕ ಶಬ್ದ ಕೇಳಿಸಿತು. ಏನಾಗ್ತಿದೆ ಅಂತ ತಿಳಿಯದೆ ಶೌರ್ಯ ತನ್ನ ಸುತ್ತಲೂ ನೋಡಿದ. ಅವನ ಸುತ್ತ ಟೈಟನ್ ಗ್ರಹದ ಜನರಿದ್ರು. ಅವನನ್ನ ಒಂದು ದೊಡ್ಡ ಸ್ಟೇಡಿಯಂ ಮಧ್ಯೆ ಕಟ್ಟಿ ಹಾಕಿದ್ರು. ಜೊತೆಗೆ ಅವನ ಮುಂದೆ ಎಂಟು ಕಾಲಿನ ದೈತ್ಯ ಪ್ರಾಣಿಯೊಂದನ್ನ ಕೇಜ್ನಲ್ಲಿ ಬಂಧಿಸಿದ್ರು. ಅದು ಶೌರ್ಯನನ್ನ ನೋಡಿ ಜೋರಾಗಿ ಕಿರಿಚಿತು. ಶೌರ್ಯನಿಗೆ ಮೈ ನಡುಗಿತು. ಅಷ್ಟರಲ್ಲಿ ಮುಗ್ಧ ನಿಧಾನವಾಗಿ ನಡ್ಕೊಂಡು ಅಲ್ಲಿಗೆ ಬಂದ್ಲು.
ಮುಗ್ಧ, ಏನಾಯ್ತು? ನನ್ನನ್ನ ಯಾಕೆ ಕಟ್ ಹಾಕಿದ್ಯಾ? ನಾನೇನ್ ತಪ್ಪು ಮಾಡಿದ್ದೀನಿ?
ಅಂತ ಶೌರ್ಯ ಭಯದಲ್ಲಿ ಕೇಳಿದ. ಅದಕ್ಕೆ ಮುಗ್ಧ ಅವನನ್ನ ನೋಡಿ ಮೃದುವಾಗಿ ಮುಗುಳ್ನಕ್ಕು.
ಸಾವಿರಡಿ ಎತ್ತರದಿಂದ ಬಿದ್ರು ಅದ್ ಹೇಗ್ ನಿನ್ಗೇನೂ ಆಗಿಲ್ಲ ಶೌರ್ಯ? ನಿನ್ನೆ ತನಕ ಒಂದು ಸಣ್ಣ ಬೆಕ್ಕನ್ನು ಭೇಟಿ ಆಡೋಕ್ ತಾಕತ್ತಿಲ್ಲದ್ ನೀನು ಅಷ್ಟು ದೊಡ್ಡ ಡ್ರ್ಯಾಗನ್ನ ಒಂಟಿಯಾಗಿ ಹೇಗ್ ಕೊಂದೆ? ನಿನ್ನನ್ನ ಕಾಪಾಡಿದ ಆ ವ್ಯಕ್ತಿ ಯಾರು? ನೀನು ಜೀವಂತವಾಗಿರ್ಬೇಕಾದ್ರೆ ಅವನನ್ನ ಈಗ್ಲೇ ಇಲ್ಲಿಗ್ ಬರೋಕ್ ಹೇಳು.
ಅಂತ ಮುಗ್ಧ ಹೇಳಿದ್ದನ್ನ ಕೇಳಿ ಶೌರ್ಯನಿಗೆ ಗಂಟಲು ಒಣಗಿ ಹೋಯ್ತು. ಅವಳಿಗೆ ಉತ್ತರ ಕೊಡೋಕಾಗದೆ ಅವನು ಸೈಲೆಂಟ್ ಆದ. ಮುಗ್ಧ ತಕ್ಷಣ ಕೋಪದಲ್ಲಿ ಸನ್ನೆ ಮಾಡಿದಾಗ ದೈತ್ಯ ಪ್ರಾಣಿಯ ಪಂಜರ ಓಪನ್ ಆಯ್ತು. ಅದು ಕೋಪದಲ್ಲಿ ಶೌರ್ಯನ ಕಡೆ ಬರ್ತಿದ್ದ ಹಾಗೆ ಶೌರ್ಯ ಮುಂದೇನ್ ಮಾಡ್ತಾನೆ ಅಂತ ಎಲ್ರೂ ಕಾತುರದಿಂದ ನೋಡಿದ್ರು. ಶೌರ್ಯ ಮುಗುಳ್ನಗ್ತಾ ಆ ದೈತ್ಯ ಪ್ರಾಣಿಯನ್ನ ನೋಡ್ದ. ಶೌರ್ಯ ರಾಕ್ಷಸ ಪ್ರಾಣಿಯ ಕೈಯಿಂದ ಹೇಗೆ ತಪ್ಪಿಸಿಕೊಳ್ಳುತ್ತಾನೆ? ಅವನು ಅದನ್ನ ಕೊಂದು ಹಾಕಿದ್ದ. ಮುಗ್ಧಳಿಗೆ ಶೌರ್ಯನೇ ಆ ಗೋಲ್ಡನ್ ಕವಚದ ಹಿಂದಿರೋ ವೀರ ಅಂತ ಗೊತ್ತಾಗುತ್ತಾ? ಅವಳು ಯಾಕೆ ಅವನನ್ನ ಮೀಟ್ ಆಗೋಕೆ ಬಯಸಿದ್ಲು? ಶೌರ್ಯನಿಗೆ ಆ ಗೋಲ್ಡನ್ ಕವಚ ಇನ್ಯಾವೆಲ್ಲ ಶಕ್ತಿಗಳನ್ನ ಕೊಡುತ್ತೆ? ಅದನ್ನ ಯೂಸ್ ಮಾಡಿ ಶೌರ್ಯ ಏನೆಲ್ಲ ಸಾಧನೆ ಮಾಡೋನಿದ್ದಾನೆ? ತನ್ನ ಜೀವವನ್ನೇ ಪಣಕ್ಕಿಟ್ಟು ಶೌರ್ಯ ಟೈಟನ್ ಗ್ರಹಕ್ಕೆ ಬಂದಿರೋದ್ರ ಹಿಂದಿನ ನಿಗೂಢ ರಹಸ್ಯ ಏನು? ಈಗಲೇ ಡೌನ್ಲೋಡ್ ಮಾಡಿ pocket fm ಮತ್ತು ಕೇಳಿ ಶೌರ್ಯ ಅನ್ನೋ ಅದ್ಭುತ ಕಥೆಯನ್ನ.